ನಾವೀಗ Shirlalu ಗ್ರಾಮದ RJ ಪಲ್ಕೆಯಲ್ಲಿದ್ದೇವೆ. ಇಲ್ಲೊಂದು ಕುಟುಂಬ ಇದೆ. ಕುಟುಂಬ ಸಣ್ಣ ಮನೆಯಲ್ಲಿ ವಾಸಿಸ್ತಾ ಇತ್ತು. ಮಳೆ ಬಂದಂತ ಸಂದರ್ಭದಲ್ಲಿ ಆ ಮನೆ ಒಂದು ಭಾಗ ನೆಲಕ್ಕೆ ಧರೆಶಾಯಿ ಆಯಿತು. ಈ ಸಂದರ್ಭದಲ್ಲಿ ಏನ್ ಮಾಡಬೇಕು ಅನ್ನುವಂಥದ್ದು ಅವ್ರಿಗೆ ತೋಚ್ಲಿಲ್ಲ. ಗ್ರಾಮ ಪಂಚಾಯತ್ ಅವ್ರ ನೆರವನ್ನ ಕೊಟ್ಟರು, ಬೇರೆ ಬೇರೆ ಸ್ಥಳೀಯ ನೆರವು ಕೊಟ್ಟರು. ಆದ್ರೆ ಆ ಕಣ್ಣೀರನ್ನ ತೊಳಿಲಿಕ್ಕೆ ಇಲ್ಲಿನ ಯುವಕರು ಎದ್ದು ನಿಂತಿದ್ರು. ಅವರೇ ಶ್ರೀರಾಮ್ ಫ್ರೆಂಡ್ಸ್ ಅವರು. ಅವರು ಇವತ್ತೊಂದು ಅಂದವಾದ ಮನೆಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಶ್ರೀರಾಮ್ ಫ್ರೆಂಡ್ಸ್ ಮತ್ತು ಊರಿನವರೆಲ್ಲ ಸೇರ್ಕೊಂಡು, ಅದರ ಜೊತೆಗೆ ಅನೇಕ ದಾನಿಗಳು ಸೇರ್ಕೊಂಡು ಒಂದು ಸುಂದರವಾದ ಮನೆಯನ್ನ ಕಟ್ಕೊಟ್ಟಿದ್ದಾರೆ. ಹಳೆಯ ಮನೆ ನೋಡಿ ಹೇಗಿದೆ ಅಂತ ಹೇಳ್ಕೊಂಡು ಈಗ ಹೊಸ ಮನೆಯನ್ನ ಕೂಡ ನಾವು ನಿಮಗೆ ತೋರಿಸ್ತೀವಿ. ಅದರ ಜೊತೆಗೆ ಈ ಮನೆಯವರ ಸಂತೋಷವನ್ನ ಕೂಡ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಬನ್ನಿ, ನಮ್ ಜೊತೆಗೆ ಈ ಮನೆಯ ಮಾಲೀಕರಾಗಿರುವಂತಹ ಗೀತಾ ಮತ್ತು ನಾರಾಯಣ ಅವರಿದ್ದಾರೆ. ಅವರ ಪುತ್ರ ಹರೀಶ್ ಅವರಿದ್ದಾರೆ. ಅವರು ವಿಕಲಚೇತನರಾಗಿದ್ದಾರೆ, ಆದ್ರೆ ಅವರಿಗೆ ಹುಮ್ಮಸ್ಸಿದೆ. ಈ ಮನೆಯನ್ನ ನಿರ್ಮಾಣ ಮಾಡ್ಲಿಕ್ಕೆಲ್ಲ ಕೂಡ ಸಹಕಾರ ಮಾಡಿದ್ದಾರೆ. ನೀವು ಮಾತಾಡ್ತೀರಾ ಮೊದಲು? ನಿಮ್ಮ ಹೆಸರು ಹರೀಶ್ ಅಂತ.
ಹರೀಶ್ ಅಂತ.
ಇಲ್ಲೇ ಇರೋದು? ಎಷ್ಟು ವರ್ಷದಿಂದ ಇಲ್ಲಿ ವಾಸಿಸ್ತಾ ಇದ್ದೀರಿ?
ನಮ್ದು ನಾನು ಹುಟ್ಟಿದಾಗ ಇಲ್ಲಿ ಇದ್ದೇನೆ.
ಇಲ್ಲೇ ಇದ್ದೀರಿ.
ಹೌದು.
ಓಕೆ, ಇದು ಹಳೆಯ ಮನೆ ಅಲ್ವಾ?
ಹೌದು.
ಏನಾಗಿತ್ತು ಆ ಟೈಮಲ್ಲಿ? ಯಾವ ವರ್ಷದಲ್ಲಿ ಆಗಿರೋದು? ಏನಾಗಿತ್ತು ಅದು?
ಅದು ಆಗಸ್ಟ್ ಅಲ್ಲಿ, ಹೋದ ವರ್ಷ ಆಗಸ್ಟ್ ಅಲ್ಲಿ ಮಳೆ ಜಾಸ್ತಿ ಬಂದ ಕಾರಣ ಹಿಂದಿನ ಭಾಗ ಬಿದ್ದು ಹೋಗಿತ್ತು.
ಆಗಸ್ಟ್ ಅಲ್ಲಿ. ಹಾ ಹಾ
ನಂತರ ಇದ್ರದ್ದು ಕೆಲಸ ಸಹ ಆಗಿರ್ಲಿಲ್ಲ, ಸ್ಲ್ಯಾಬ್ ತನಕ ಆಗಿತ್ತು. ಅದ ನಂತರ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದ ನಂತರ ಇವರು ಶ್ರೀರಾಮ್ ಫ್ರೆಂಡ್ಸ್ನವರೆಲ್ಲ ಬಂದು, ಮತ್ತೆ ಅವರು ಪ್ರಶಾಂತನ ಪಾರಂಕಿ ಅವರು ಬಂದು ನೋಡಿ, ಅವರು ಕೆಲಸ ಎಲ್ಲ ಇವರ ಶ್ರೀರಾಮ್ ಫ್ರೆಂಡ್ಸ್ನವರ ಹತ್ರ ಮಾಡ್ಲಿಕ್ಕೆ ಹೇಳಿದ್ರು. ಸಾರ್ನೆಲ್ಲ ಪೂರ್ತಿ ಅವರೇ ಮಾಡಿದ್ರು.
ಎಲ್ಲ ಹುಡುಗರೆಲ್ಲ ಸೇರ್ಕೊಂಡು ಡೈಲಿ ಬರ್ತಾ ಇದ್ರು, ಸಂಜೆ ಬರ್ತಾ ಇದ್ರೆ ಹೇಗೆ ಕೆಲಸಗಳಾಗ್ತಾ ಇತ್ತು?
ಅವರು ಎಲ್ಲ ಸೇರಿ ರಾತ್ರಿ ಹಗಲೆಲ್ಲ ಬಂದು ಕೆಲಸ ಎಲ್ಲ ಮಾಡ್ತಿದ್ರು. ಇದು ಹೊಯ್ಗೆ ಸಾರೋದು ಅದು ಇದೆಲ್ಲ ಅವರೇ ಮಾಡ್ತಿದ್ರು. ಮತ್ತೆ ಕೆಲಸ ಜಾಸ್ತಿ ಅಂದ್ರೆ ಅವರೇ ಪ್ರೋತ್ಸಾಹ ಕೊಟ್ಟರು ಪ್ರಶಾಂತನ.
ಹ್ಮ್ ಹ್ಮ್
ಅವರು ಬಂದು ನೋಡ್ತಿರ್ಲಿಲ್ಲ, ಇವತ್ತು ಆಗ್ತಿರ್ಲಿಲ್ಲ ಕೆಲಸ ಎಲ್ಲ.
ಗೊತ್ತಾಗ್ತಾ ಇರ್ಲಿಲ್ಲ.
ಹೌದು, ಎಷ್ಟು ಬೇಗ ಇಷ್ಟು ಕೆಲಸ ಆಗ್ತದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಎಷ್ಟು ಟೈಮ್ ಅಲ್ಲಿ ಆಗಿದೆ ಇದು ಕೆಲಸ?
ಇದು ಡಿಸೆಂಬರ್ 2024ರಿಂದ ಸ್ಟಾರ್ಟ್ ಮಾಡಿದ್ದು.
ಸ್ಟಾರ್ಟ್ ಡಿಸೆಂಬರ್ ಇಂದ ಆಯ್ತು. 2025 ಮೇಗೆ ಬಂದಾಗ ಒಂದು 5-6 ತಿಂಗಳಲ್ಲಿ ಕೆಲಸ ಆಗಿದೆ, ಎಲ್ಲ ಕಂಪ್ಲೀಟ್ ಆಯ್ತು ಅಲ್ವಾ?
ಹೌದು ಹೌದು, 6 ತಿಂಗಳು ಆಯ್ತು. ಹೌದು
ಅದು ಕೂಡ ಚೆನ್ನಾಗಿದೆ. 2 ರೂಮ್ ಇದೆ, ಒಂದು ಹಾಲ್ ಇದೆ, ಮತ್ತೆ ಹೊರಗಡೆ ಅಡಿಗೆಗೆ ವ್ಯವಸ್ಥೆ ಮಾಡಿದ್ದೀರಿ.
ಹೌದು, ಅದು
ಏನೆಲ್ಲ ಇದೆ ಇದ್ರ ಈ ಮನೆಯಲ್ಲಿ ಹೇಳೋದಾದ್ರೆ?
ಅದೇ ಬೆಡ್ರೂಮ್ 2, ಮತ್ತೆ ಹಾಲ್, ಡೈನಿಂಗ್, ಕಿಚನ್, ಮತ್ತೆ ಎಕ್ಸ್ಟ್ರಾ ವರ್ಕ್ ಏರಿಯಾ ತಗೊಂಡದ್ದು. ಅದ್ರದ್ದು ಕೆಲಸ ಎಲ್ಲ ಅವರೇ ಪ್ರಶಾಂತನ ಮತ್ತೆ ಶ್ರೀರಾಮ್ ಫ್ರೆಂಡ್ಸ್ನವರು ಮಾಡಿಸಿದ್ರು.
ಎಲ್ಲ ಮಾಡಿಸೋದು ಅವ್ರು ಮಾಡಿದ್ರು.
ಮತ್ತೆ ಸಿಟ್ ಔಟ್ ಇದ್ದು ಸಹ ಫೌಂಡೇಶನ್ ಮತ್ತೆ ಶೀಟ್ ಇದ್ದೆಲ್ಲ ದಾನಿಗಳೆಲ್ಲ ಕೊಟ್ಟಿದ್ದಾರೆ, ಅವರು ಮಾಡಿದ್ದು. ಮತ್ತೆ ನಮ್ಮ ಫ್ಯಾಮಿಲಿಯಲ್ಲಿ ದೊಡ್ಡಮ್ಮನ ಮಕ್ಕಳು ವೈರಿಂಗ್, ಪ್ಲಂಬಿಂಗ್ ಎಲ್ಲ ಅವರೇ ಮಾಡಿಸಿದ್ದು.
ಎಲ್ಲ ಸಹಾಯ ಮಾಡಿದ್ದಾರೆ.
ಮತ್ತೆ ಟೈಲ್ಸ್ ಅಕ್ಕ ಭಾವ ಅವರು ಕೊಟ್ಟಿದ್ದಾರೆ. ಮತ್ತೆ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೈ ಜೋಡಿಸಿದ್ದಾರೆ. ಎಲ್ರಿಗೂ ತುಂಬಾ ಧನ್ಯವಾದ ಹೇಳ್ತೇನೆ ನಾನು.
ಏನ್ ಅನಿಸ್ತಾ ಇದೆ ಹಳೆಯ ಮನೆಯಿಂದ ಈಗ ಹೊಸ ಮನೆಗೆ ನಾಳೆ ಗೃಹ ಪ್ರವೇಶಕ್ಕೆ ತಯಾರಾಗಿದೆ?
ಇದು ತುಂಬಾ ಖುಷಿ ಆಗ್ತದೆ ಅಷ್ಟೇ.
ನಮ್ಮಿಂದ ಸಾಧ್ಯ ಇರ್ಲಿಲ್ಲ ಇಷ್ಟು ಮಾಡ್ಲಿಕ್ಕೆ, ಎಲ್ಲರ ದಾನಿಗಳಿಂದ ಇಷ್ಟ ಆಯ್ತು.
ಅಮ್ಮ ದಾದ ಪನ್ಪರಮ್ಮ, ದಾದ ದಾದ ಅನ್ಸೊಂದುಂಡು ಇರೆಗಿತ್ತೆ?
ಬಾರಿ ಖುಷಿ ಅಂಡ್ ಮಾತೆರ್ ಸೇರ್ದು ಅಂಡ್ ಖುಷಿ ಅಂಡ್ ಇಲ್ಲ ಪೂರ ಐಟ್ ಜರಿಯೊಂದು ಇತ್ತುಂಡು ಐಟೇ ಪೂರ ಇತ್ತ ಇತ್ತೆ ಬಾರಿ ಖುಷಿ ಆಂಡ್.
ಪೋಡಿಗೆ ಪೋಡಿಗೆ ಐಟ್ ಇತ್ತಾರೆ.
ಪೋಡಿಗೆ ಐತೆ ಇತ್ತೆ ಇತ್ತಿನೇಟಲ ನೆನ ಪೋಡಿಗೆ ಇಜ್ಜಿ.
ನನ್ನ ಪೋಡಿಗೆ ಹೆಚ್ಚಿ ನನ್ನ ಶೋ ಕಡೆ ಗಟ್ಟಿ ನಿದ್ರೆ ಮಲ್ಪೊಲಿ, ನನ್ನ ಬರ್ಸಲ ಜೋರು ಉಂಡು ಅಂಚ ಎಡ್ಡೆ ನಿದ್ರೆಲ ಮಲ್ಪೊಲಿ.
ಅಂದ್ ಖುಷಿ ಆಂಡ್ ಮಾತೆರ್ ಉಂದೆತಕ್ಲು ಪೂರ ಮಲ್ತ್ ಬೇಲೆ.
ಸರ್ ದಾದ ಪನ್ಪರೇರು?
1991ನೇ ಇಸ್ವಿಡ್ ಏನು ಕಟ್ಟುದನ ಇಲ್ಲ ಈತ್ ವರ್ಷ ಬತ್ತನು. ಇನಿ ಗಂಡಗ ಅವು ಬೂರ್ಂಡು. ಇತ್ತೆ ಹೊಸ ಮನೆಗೆ ಮಗೆ ಮಲ್ತಿನ ವಿಷಯಡ್ ಭಾಗ್ಯ ಅನುಭಾಗ್ಯ ಈತ್ ಪಂಡ್ದ್.
ಮಾತೆರ್
ಶ್ರೀರಾಮ್ ಫ್ರೆಂಡ್ಸ್ ಅವರು ಹೇಗೆ ಕೆಲಸ ಮಾಡ್ತಾ ಇದ್ರು ಈಗ? ಅವರು ಪ್ರಶಾಂತ್ ಅವರಾಗಿರ್ಲಿ ಮತ್ತೆ ಅವ್ರ ತಂಡ ಆಗಿರ್ಲಿ, ಡೈಲಿ ಹೇಗೆ?
ಅವರು ಒಂದೊಂದು ರೂಮಿದೆಲ್ಲ ಮಾಡ್ತಿದ್ರು, ಸಾರ್ನೆಲ್ಲ ಅವರೇ ಮಾಡಿದ್ರು. ಮತ್ತೆ ರಾತ್ರಿ ಹಗಲೆಲ್ಲ ಬಂದು ಕೆಲಸ ಮಾಡಿ, ಮತ್ತೆ ನಾನು ಹೇಳಿದ್ದಕ್ಕೆ ತುಂಬಾ ಜನ ಬಂದು ಫ್ರೀಯಾಗಿ ಕೆಲಸ ಮಾಡಿ ಕೊಟ್ಟಿದ್ದಾರೆ.
ನಿಮ್ಮ ಮೇಲೆ ಒಂದೆಲ್ಲರಿಗೂ ಪ್ರೀತಿ ಇದೆ, ಒಂದು ಅಭಿಮಾನ, ಅದರಿಂದಲೂ ಬಂದಿದ್ದಾರೆ.
ಹೌದು ಹೌದೌದು ಹೌದು
ಏನ್ ಅನಿಸ್ತೆ ಈಗ ನಾಳೆ ಒಂದು ವಿಭಿನ್ನ ದಿನ ನಿಮಗೆ? ಯಾಕೆಂತ ಹೇಳಿದ್ರೆ ಆ ದಿನಾನ ನೀವು ಮರಿಲಿಕ್ಕೆ ಇಲ್ಲ ಅಲ್ವಾ?
ಹೌದೌದು.
ಯಾಕೆಂತ ಹೇಳಿದ್ರೆ ಹೊಸ ಮನೆಯ ಗೃಹ ಪ್ರವೇಶ. ಈ ಟೈಮಲ್ಲಿ ಯಾರಿಗೆ ಧನ್ಯವಾದ ತಿಳಿಸ್ಬೇಕು? ಯಾರಿಗಾದ್ರೂ ಏನಾದ್ರೂ ಹೇಳಲಿಕ್ಕಿದ್ರೆ ಹೇಳ್ಬೋದು ನಮ್ಮ U plus ಮೂಲಕ.
ಹೇಳಲಿಕ್ಕೆ ಮುಖ್ಯವಾಗಿ ಪ್ರಶಾಂತ್ ಅಣ್ಣನಿಗೆ, ಅವರಿಗೆ ತುಂಬಾ ಧನ್ಯವಾದ. ಅವರಿಗೆ ಎಷ್ಟು ಹೇಳಿದ್ರು ಕಡಿಮೆನೆ, ಅಷ್ಟು ಹೆಲ್ಪ್ ಮಾಡಿದ್ದಾರೆ ಅವರು. ಮತ್ತೆ ನಮ್ಮ ಫ್ಯಾಮಿಲಿಯಲ್ಲಿ ದೊಡ್ಡಮ್ಮನ ಮಕ್ಕಳೆಲ್ಲ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಮತ್ತೆ ಅಕ್ಕ ಭಾವ, ಮತ್ತೆ ಕೆಲವು ಟ್ರಸ್ಟಿಂದೆಲ್ಲ ಕೊಟ್ಟಿದ್ದಾರೆ. ಸ್ವರ್ಣ ಸಂಜೀವಿನಿ 15-25 ಸಾವಿರ ಕೊಟ್ಟಿದ್ದಾರೆ. ಮತ್ತೆ ಮತ್ತೊಂದು ಟ್ರಸ್ಟಿಂದ 10,000. ಮತ್ತೆ ಫ್ಯಾಮಿಲಿಯಲ್ಲಿ ಕೆಲವರೆಲ್ಲ ಹೆಲ್ಪ್ ಮಾಡಿದ್ದಾರೆ. ಹೇಳಲಿಕ್ಕೆ ಅಂದ್ರೆ ತುಂಬಾ ಜನರದ್ದು ಇದೆ. ಹಾಗೆ.
ಇತ್ತೆ ಈ ಇಲ್ಲಿ ಇತ್ತೆ ಒಂಚೂರು ಅರ್ಧಡ್ ಉಂತಿತ್ತಂದು ತೂನಾಗನೆ ಬೇಜಾರು ಅನ್ಸೊಂದಿತ್ತನ, ನನ್ನ ಐತೆ ಇಲ್ಲ ಆವ ದಾದ ಮಗಲ ಚೂರು ಸಮಸ್ಯೆ ಉಂಡು ಅವು ಆನಾಗ
ಬೇಜಾರಾಂಡ್ ಬೇಜಾರಾವೊಂತುಂಡು ಇತ್ತೆ ಮಾತೆರ್ ಸೇರ್ದ್ ಖುಷಿ ಆಂಡ್. ಖುಷಿ ಆವೊಂದುಂಡು.
ಬೇಜಾರು ಪಂಡ ದಾಯೆಗ್ ಬೇಜಾರು ಆವೊಂದಿತ್ತಂದು?
ಏಪ ಆಪುಂಡು ಪೂರ ಅಂದಂದು
ಏಪ ಆಪುಂಡು ಎಂಚ ಆಪುಂಡು ದುಡ್ಡಿಜ್ಜಿ.
ಎಂಚ ಆಪುಂಡು ಪೂರ ಅಂದಂದು ಮಗುರೊಂದು ಐಟ್ ಪೋಡಿಗೆ ಆವೊಂತುಂಡು.
ಮಗುರ್ದ
ಸರಿ.
ಅದೇ ನಮಗೂ ಸ್ವಲ್ಪ ಟೆನ್ಷನ್ ಇತ್ತು, ತಮ್ಮನ ಮನೆ, ನಾವು ಅಲ್ಲಿ ಕಕ್ಕಿಂಜೆಯಲ್ಲಿ ಮನೆ, ಆದ್ರೂ ಹೇಗೆ ಇರ್ತಾರೆ ಏನು ಅಂತ ಟೆನ್ಷನ್ ಇತ್ತು ನಮಗೂ ಸಹ.
ನೀವು ದೂರದಲ್ಲಿ.
ಹೌದು, ಅಂದ್ರೆ ನಾವು ಸ್ವಲ್ಪ ಬಡವರೇ, ಹೆಲ್ಪ್ ಮಾಡ್ಲಿಕ್ಕೆ ಕಷ್ಟ ಆಗ್ತಿತ್ತು. ಹಾಗೆ ಒಂದು ಮನೆ ಆಯ್ತು ಅಂತ ನಮಗೂ ಖುಷಿನೇ. ಬಿದ್ದಾಗ, ಹೋದ ವರ್ಷ ಬಿದ್ದಾಗ್ಲೇ ಟೆನ್ಷನ್ ಆಗಿತ್ತು, ಯಾವ ತರ ಇವ್ರು ಇರ್ತಾರೆ ಹೇಗೆ ಏನು ಅಂತ. ಹಾಗೆ ಎಲ್ಲರ ಸಹಕಾರದಿಂದ ಒಂದು ಮನೆ ಆಗಿದ್ದು ನಮಗೆ ಸಂತೋಷನೇ. ಅದ್ರಲ್ಲಿ ಫ್ಯಾಮಿಲಿಯವರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಮನೆ ಅಂತ ಅಲ್ಲ, ನನ್ ಮದುವೆ ಅದು ಇದೆಲ್ಲ ವಿಷಯದಲ್ಲೂ ಆವಾಗಿಂದನೂ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಅಮ್ಮ ಇದ್ದ ತೀರೋಗಿದ್ದಾರೆ, ಆವಾಗಿಂದನೂ ತುಂಬಾ ಹೆಲ್ಪ್ ಆಗಿದ್ದಾರೆ ನಮ್ಗೆ.
ಹಾಗೆ ಇದೊಂದು ಮನೆ ಈಗ ನಮ್ಗೆ ಖುಷಿ ತಂದಿದೆ ತುಂಬಾ, ಆಯ್ತಲ್ಲ ಅಂತ. ನಾಳೆ ಗೃಹ ಪ್ರವೇಶ.
ಅವೆಲ್ಲಾದ್ರೂ ಮಳೆ ಈ ಬರ ಜೋರು ಮಳೆ ಬರ್ತಾ ಇದೆ, ಅದಕ್ಕಿಂತ ಮುಂಚೆನೆ ಕುತ್ಕೊಂಡ್ರೆ ಒಂದು ನೆಮ್ಮದಿ.
ಹೌದು. ಹೌದು, ಮನೆ ಮಳೆಗಾಲ ಹತ್ರ ಹತ್ರ ಬರ್ತಾ ಇದೆ, ಕೆಲಸ ಆಗಿಲ್ಲ, ಯಾವ ತರ ಕೆಲಸ ಆಗುತ್ತೆ ಅಂತ ಎಲ್ಲ ಟೆನ್ಷನ್ ಅಲ್ಲಿ ಇದ್ದಾಗ ಈ ತರ ಎಲ್ಲರೂ ಸೇರಿ ಒಂದು ಸಹಕಾರ ಮಾಡಿ ಮನೆ ಮಾಡಿದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ.
ಶ್ರೀರಾಮ್ ಫ್ರೆಂಡ್ಸ್ ಅವ್ರಿಗೆ ಏನ್ ಹೇಳ್ತೀರಾ ಅಥವಾ ಪ್ರಶಾಂತ್ ಪಾರಂಕಿ ಅವರು ಎಲ್ಲ?
ಅವರಿಗೆ ತುಂಬಾ ಧನ್ಯವಾದ. ಎಷ್ಟು ಹೇಳಿದ್ರು ಕೃತಜ್ಞತೆ ಸಲ್ಲಿಸಿದ್ರು ಸಾಕಾಗಲ್ಲ. ಅಷ್ಟೊಂದು ಬಂದು ವಿಚಾರಿಸಿ ಎಲ್ಲ ನೋಡಿ ಅಷ್ಟೆಲ್ಲ ಹೆಲ್ಪ್ ಮಾಡಿದ್ದಾರೆ. ಇವನ ಕಷ್ಟ ನೋಡಿ ಯಾರು ಕೂಡ ಆ ತರ ಮುಂದೆ ಬರಕ್ಕೆ ಈಗಿನ ಕಾಲದಲ್ಲಿ ಯಾರು ಕೂಡ ಮುಂದೆ ಬರ್ಲಿಕ್ಕೆ ನೋಡಲ್ಲ, ಅಂತದ್ರಲ್ಲಿ ಅವರೆಲ್ಲ ಬಂದು ಹೆಲ್ಪ್ ಮಾಡಿದಾರಲ್ಲ, ತುಂಬಾ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಇತ್ತೀಚಿನ ದಿನಗಳಲ್ಲಿ ಮನೆ ನಿರ್ಮಾಣ ಮಾಡೋದು ಎಷ್ಟು ಕಷ್ಟ ಅಂತ ಮನೆ ಕಟ್ಟೋರಿಗೆ ಗೊತ್ತಿದೆ. ಯಾಕೆಂತ ಹೇಳಿದ್ರೆ ದುಡ್ಡಿದ್ರೆ ಸಾಲೋದಿಲ್ಲ, ಅದ್ರ ಜೊತೆಗೆ ಅದಕ್ಕೊಂದು ಭಾಗ್ಯನೂ ಬರಬೇಕು. ಆದ್ರೆ ಇವರಿಗೆ ಭಾಗ್ಯದ ಜೊತೆಗೆ ದುಡ್ಡು, ಅದ್ರ ಜೊತೆಗೆ ಅವರ ಪ್ರೀತಿ ತೋರಿಸುವಂತ ಊರಿನವರು, ಫ್ರೆಂಡ್ಸ್ನವರು, ಅದ್ರ ಜೊತೆಗೆ ಶ್ರೀರಾಮ್ ಫ್ರೆಂಡ್ಸ್ ಅವರಾಗಿರ್ಬೋದು, ಅದ್ರ ಜೊತೆಗೆ ಇಲ್ಲಿನ ಈ ಸ್ಥಳೀಯ ದಾನಿಯಾಗಿರ್ಬೋದು ಪ್ರಶಾಂತ್ ಪಾರಂಕಿ ಆಗಿರ್ಬೋದು, ಶಾಸಕ ಹರೀಶ್ ಪೂಂಜರ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಸೇರ್ಕೊಂಡು ಒಂದು ಒಳ್ಳೆಯ ಮನೆಯನ್ನ ನಿರ್ಮಾಣ ಮಾಡ್ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಸಮಾಜದಲ್ಲಿರುವ ಅಶಕ್ತರಿಗೆ ಮನೆಯನ್ನ ನಿರ್ಮಾಣ ಕೊಟ್ರೆ ಅದಕ್ಕಿಂತ ಪುಣ್ಯದ ಕೆಲಸ ಬೇರೆ ಯಾವುದೂ ಇಲ್ಲ. ಅಂತ ಒಂದು ಒಳ್ಳೆ ಮನೆಯಲ್ಲಿ ನಾಳೆ ಗೃಹ ಪ್ರವೇಶ ಆಗ್ಲಿಕ್ಕಿದೆ. ಎಲ್ಲರೂ ಸೇರಿ ಆ ಮನೆಯನ್ನ ಗೃಹ ಪ್ರವೇಶ ಆಗಿ ಅವರ ಕುಟುಂಬಸ್ಥರು, ಹರೀಶ್ ಅವರ ಕುಟುಂಬಸ್ಥರು ಈ ಮನೆಯಲ್ಲಿ ನೆಲೆಯಾಗ್ಲಿ, ಅವ್ರಿಗೆ ದೇವರ ಆಶೀರ್ವಾದ ದೊರೆಯಲಿ ಅಂತ U plus ಟಿವಿಯ ಒಂದು ಪ್ರಾರ್ಥನೆಯನ್ನ ಮಾಡ್ತಾ ಇದೆ.